ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳು, ತೊಂದರೆಗಳಾಗ್ತಾ ಇದೆ. ಮದುವೆ ವಿಳಂಬ ಆಗ್ತಾ ಇರಬಹುದು, ಅಥವಾ ನೀವು ಅನ್ಕೊಳ್ಳುವಂಥ ಕೆಲಸ ಸಿಗ್ತಾ ಇಲ್ಲ, ಆರೋಗ್ಯದಲ್ಲಿ ಏರುಪೇರಿನಂತಹ ಸಮಸ್ಯೆಗಳಿರಬಹುದು, ಇನ್ನು ವಿದ್ಯಾರ್ಥಿಗಳಲ್ಲಿ ಎಜುಕೇಷನಲ್ ಪ್ರಾಬ್ಲಮ್ಸ್ ಇರಬಹುದು. ಈ ಎಲ್ಲ ಒಂದು ತೊಂದರೆಯಿಂದ ನೀವು ಹೊರಗಡೆ ಬರಬೇಕು ಅಂತಂದ್ರೆ ಅಕ್ಷಯ ವೃಕ್ಷವನ್ನ ಭಕ್ತಿಯಿಂದ ನಿಮ್ಮನೆಗೆ ಬರ್ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಾ ಇರುವಂಥ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು. ಇನ್ನು ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯ ನಮಗೆ ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿ ಮಾರ್ಗದರ್ಶನ ನೀಡೋದಿಕ್ಕೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರಿದ್ದಾರೆ. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಮಗೆ.
ಒಳ್ಳೆಯದಾಗಲಿ ಅಮ್ಮ.
ಗುರುಗಳೇ, ಇವತ್ತಿನ ಪ್ರಶ್ನೆ ಏನು ಅಂತಂದ್ರೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ನನ್ನ ಪ್ರಶ್ನೆ ಇದೆ. ಸಾಕಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಯಾರಾದರೂ ವಿಶ್ ಮಾಡುವಾಗ ದೀರ್ಘಾಯುಷ್ಮಾನ್ ಭವ ಅಂತ ಹೇಳ್ತಾರೆ. ಆದರೆ ಇತ್ತೀ ನಮ್ಮ ಒಂದು ಆಹಾರ ಪದ್ಧತಿಯಿಂದ ಅಥವಾ ಈಗಿನ ಒಂದು ಟ್ರೆಂಡಿಂದ ಅನೇಕ ರೀತಿಯಾಗಿರುವಂಥ ಆರೋಗ್ಯದ ಸಮಸ್ಯೆಗಳು, ಅದು ಮಿಡಿಲ್ ಏಜ್ ಆಗಿರ್ಬೋದು ಅಥವಾ ವಯಸ್ಕರಾಗಿರ್ಬೋದು ಅಥವಾ ವೃದ್ಧರಿಗಾಗಿರ್ಬೋದು, ನಾವು ನೋಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಇವತ್ತಿನ ಪ್ರಶ್ನೆ ಏನು ಅಂತಂದ್ರೆ, ಎಲ್ಲೋ ಒಂದು ಕಡೆ ಆಯುಷ್ ಗಟ್ಟಿ ಇರುತ್ತೆ, ಆದರೆ ನೂರ ಎಂಟು ಕಾಯಿಲೆಗಳಿರುತ್ತೆ ಆ ವ್ಯಕ್ತಿಗೆ. ಯಾಕೆ ಈ ರೀತಿಯಾಗಿರುವಂಥ ಸಮಸ್ಯೆಗಳಾಗುತ್ತೆ? ಎಲ್ಲೋ ಒಂದು ಕಡೆ ಆರೋಗ್ಯವಾಗಿ ಬಾಳ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಾವು ಒಂದ್ ದಿವಸನೂ ಹಾಸ್ಪಿಟಲ್ಗೆ ಹೋಗ್ಬಾರ್ದು ಅಥವಾ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ. ಆದರೆ ಇವರ ಒಂದು ಜಾತಕದಲ್ಲಿ ಆಯುಷ್ ಅನ್ನುವಂಥದ್ದು ಅಷ್ಟು ಗಟ್ಟಿಯಾಗಿರುತ್ತಾ? ಹೇಗೆ ಆರೋಗ್ಯವಾಗಿರುವಂಥ ಜೀವನ ಸಾಧಿಸೋದಕ್ಕೆ ಅವ್ರಿಗೆ ಯೋಗ ಅನ್ನುವಂಥದ್ದು ಇರೋದಿಲ್ವಾ? ಅಥವಾ ಏನು ತೊಂದರೆಗಳಿರ್ಬೋದು? ಜಾತಕದ ಪ್ರಕಾರ ಹೇಗಿದೆ ನಾವು ಅನಲೈಸ್ ಮಾಡಬೇಕಾಗತ್ತೆ ಗುರುಗಳು?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಒಳ್ಳೆ ಪ್ರಶ್ನೆ. ನೀವು ಕೇಳಿರೋದು ಮೈಯೆಲ್ಲ ರೋಗಗಳೇ, ಆಯಸ್ ಪೂರ್ಣರಾಗಿದ್ದಾರೆ ಅವರು.
ಹ್ಮ್
ಯಾವಾಗಲೂ ಯಾವುದೋ ಒಂದು ರೋಗದಲ್ಲಿ ಇರ್ತಾರೆ. ಒಟ್ಟಾರೆಯಾಗಿ ನಲವತ್ತು ವರ್ಷದಿಂದ ರೋಗಗಳು ಹೇಳ್ತಾನೆ ಇದ್ದಾರೆ. ಅವ್ರು ಎಪ್ಪತ್ತಾದರೂ ಎಪ್ಪತ್ತೈದು ಎಂಬತ್ತಾದರೂ ಇನ್ನೂ ಇದ್ದಾರೆ. ನಾನು ಆವಾಗ ಒಂದು ಮಾತು ಹೇಳ್ತಿರ್ತೀನಿ, ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದು ಅವ್ರದ್ದು ಒಂದು ಜಾತಕ, ಅದೊಂದು ಮ್ಯಾನ್ಯುವಲ್ ಅಂತಕ್ಕಂಥದ್ದು, ಒಂದು ರಿಪೋರ್ಟ್ ಅಂತಕ್ಕಂಥದ್ದು. ಇಲ್ಲಿ ಆಯುಷ್ಯ ಸ್ಥಾನಕ್ಕೆ ಎಂಟನೇ ಮನೆಯನ್ನು ನಾವು ಕರೆದ್ರೆ, ಆ ಎಂಟನೇ ಮನೆ ಅಧಿಪತಿ ಪರಮೋಚ್ಚ ಸ್ಥಾನದಲ್ಲಿ ಇದ್ದಾಗ ಇವರಿಗೆ ಆಯಸ್ಸಿರುತ್ತೆ. ಆದರೆ ಇವರ ರಿಪುಸ್ಥಾನ ಕೆಟ್ಟಿದ್ದು, ಅಲ್ಲಿ ಏನಾದರೂ ಒಂದೇ ನಕ್ಷತ್ರದಲ್ಲಿ ಕರೆಕ್ಟಾಗಿ ಅವರ ಜಾತಕ ರೀತಿ ಅನಲೈಸ್ ಮಾಡಿದಾಗ ಒಂದು ನಕ್ಷತ್ರದಲ್ಲಿ ಎರಡು ಶತ್ರುಗ್ರಹಗಳಿದ್ದಾಗ ಎರಡು ಶತ್ರುಗ್ರಹಗಳಿದ್ದಾಗ ಈಗ ಮೃಗಶಿರ ನಕ್ಷತ್ರ ಅಂತ ತಗೊಳ್ಳೋಣ, ಒಂದು ಯಾವುದು ಆ ನಕ್ಷತ್ರದಲ್ಲಿ ಬುಧ ಮತ್ತು ಕೇತು ಶತ್ರುಗಳು ಅಲ್ಲಿದ್ದರೆ ಮಾತ್ರ ಯಾವಾಗಲೂ ಕೂಡ ಒಂದು ಕಾಯಿಲೆಯಿಂದ ನರಳುತ್ತಾನೆ ಇರ್ತಾರೆ. ಆ ಹೊಟ್ಟೆ ಒಳಗಡೆ, ಕಿಬ್ಬೊಟ್ಟೆ ಒಳಗಡೆ ಏನೋ ಒಂದು ನೋವಾಗುವಂಥದ್ದು, ಗಡ್ಡೆ ಇರೋವಂಥದ್ದು, ಆಪರೇಷನ್ ಮಾಡುವಂಥದ್ದು, ಜಾಂಡೀಸ್ ಆಗುವಂಥದ್ದು, ಈ ತರಹದ ಪೇನನ್ನು ಡಾಕ್ಟ್ರು ಆಪರೇಷನ್ ಮಾಡಿರ್ತಾರೆ, ಮತ್ತೆ ಇನ್ನೊಂದು ಕಡೆ ಪೇನ್ ಬಂದ್ಬಿಡುತ್ತೆ ಅವರಿಗೆ.
ಹ್ಮ್ ಸ್ಟೋನ್. ಹ್ಮ್
ಈ ತರಹದ್ದಾಗ್ತಾನೆ ಇರುತ್ತೆ. ಹಾಗೆ ಡಾಕ್ಟರ್ ಹತ್ರ ನೀವು ರಿಪೋರ್ಟ್ ಕೊಟ್ಟು ಹೇಗೆ ನೀವು ಮಾಡ್ಕೊಳ್ತೀರೋ, ಅಲ್ಲೂ ನೀವು ಡಾಕ್ಟರ್ ಹತ್ರ ಹೋಗಿ ಕೂಡ ಈ ನರಳಾಟ ತಪ್ಪಲಿಲ್ಲ.
ಎಲ್ಲೊಂದು ಕಡೆ ನಾನು ಬೆಡ್ ರಿಡನ್ ಆಗಿಬಿಟ್ಟಿದ್ದೀನಿ, ಏನೋ ಒಂದು ಕಾಯಿಲೆ ನನ್ನನ್ನು ಕಾಡಿಸ್ತಾನೆ ಇದೆ ಅನ್ನೋದಾದರೆ, ಮತ್ತೆ ಅದಕ್ಕೆ ಅಶುಭ ಗ್ರಹದ ದೃಷ್ಟಿ ಇತ್ತು ಅಂತಂದರೆ ಇನ್ನು ಬೇಡವೇ ಬೇಡ. ಯಾವಾಗಲೂ ಅನಾರೋಗ್ಯದಿಂದಲೇ ಕೂಡಿರ್ತಾರೆ ಜಾತಕ ರೀತ್ಯ ನಾವು ನೋಡಿದಾಗ. ಇನ್ನು ಇಂಥವ್ರಿಗೆ ಡಾಕ್ಟ್ರು ಎಷ್ಟು ಬೇಕೋ ಅಷ್ಟು ಪರಿಹಾರ ಮಾಡಿರ್ತಾರೆ. ಮತ್ತು ಈ ಡಾಕ್ಟ್ರನ್ನ ಬಿಟ್ಟು ಇನ್ನೊಬ್ಬ ಡಾಕ್ಟ್ರನ್ನ ಬದಲಾಯಿಸ್ತಾರೆ, ಮತ್ತೊಂದು ಡಾಕ್ಟ್ರ್ ಹೋಗ್ತಾರೆ. ಎಷ್ಟು ಆಸ್ಪತ್ರೆಗಳು ಅಂತಂದರೆ ಅವರ ಅವ್ರ ಮನೇಲಿ ತುಂಬ ಫೈಲ್ಗಳು ತುಂಬಿರ್ತವೆ, ಗೋಣಿ ಚೀಲಕ್ಕಾಗಷ್ಟು ಟ್ಯಾಬ್ಲೆಟ್ಗಳು ಇಟ್ಕೊಂಡಿರ್ತಾರೆ, ಏನೇನೋ ಮೆಡಿಸಿನ್ ಇಟ್ಕೊಂಡ್ಬಿಟ್ರೆ ಅವ್ರದ್ದು ಅವರ ಮನೆಯೇ ಒಂದು ಮೆಡಿಕಲ್ ಸ್ಟೋರ್ ಆಗಿರುತ್ತೆ, ಇಷ್ಟಿರುತ್ತೆ. ಇಂಥವ್ರಿಗೆ ಯಾವಾಗಲೂ ಅಷ್ಟೇ ಆರೋಗ್ಯಪೂರ್ಣವಾಗಿರಬೇಕಾದ್ರೆ ನೀವು ಹತ್ತು ದಿನಗಳನ್ನು ಆಯ್ಕೆ ಮಾಡ್ಕೊಂಡು, ಅಂದರೆ ಹತ್ತು ಭಾನುವಾರಗಳನ್ನು ಆಯ್ಕೆ ಮಾಡಿಕೊಳ್ಳಲೇಬೇಕು. ಆರೋಗ್ಯಂ ಭಾಸ್ಕರಾದ್ಯುತ್ಯಂ ಅಂದರೆ ಆ ಒಂದು ಸೂರ್ಯನ ನೆರಳು ನಿಮ್ಮ ಮೈಗೆ ತಾಗೋ ಹಾಗೆ ಮನೇಲಿದ್ದರೂ ಕೂಡ ವ್ಯವಸ್ಥೆ ಮಾಡ್ಕೊಳ್ಬೇಕು ನೀವು. ಅದಕ್ಕೆ ಒಂದು ಟೆರೇಸ್ ಮೇಲೆ ಹೋಗ್ತೀರೋ, ಅಥವಾ ಬೆಳಗ್ಗೆನೆ ಆ ಬಿಸಿಲಿಗೆ ನೀವು ಮೈಯನ್ನು ಹೊಡ್ಡುತ್ತೀರೋ, ಆಮೇಲೆ ಸೂರ್ಯನಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಮಂತ್ರವನ್ನು ಹೇಳ್ಕೊಳ್ತೀರೋ, ಯಾವುದಾದ್ರೂ ಒಂದು ನಿಮಗೆ ಹೇಗಿದ್ರೂ ಟೈಮ್ ಇರುತ್ತೆ. ಒಂದು ನಿಮ್ಮ ಕರ್ಮವನ್ನು ಕಳ್ಕೊಳ್ಬೇಕಾದ್ರೆ ನಿಮಗೊಂದು ಸಮಯ ಕೊಟ್ಟಿರ್ತಾನವ, ಆವಾಗ ಅನುಷ್ಠಾನವನ್ನು ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಜೊತೆಗೆ ಸಿಹಿ ಕುಂಬಳಕಾಯಿಯನ್ನು ನೀವು ದಾನ ಮಾಡೇ ತೀರಬೇಕು. ಪ್ರತಿ ಭಾನುವಾರ ಆ ಹತ್ತು ಭಾನುವಾರಗಳ ಕಾಲ ಸಿಹಿ ಕುಂಬಳಕಾಯಿಯನ್ನು ದಾನ ಮಾಡುವಂಥದ್ದು, ಜೊತೆಗೆ ನೀವು ಕೂಡ ಸಿಹಿ ಕುಂಬಳಕಾಯಿಯ ಭಾನುವಾರದ ಊಟವನ್ನು ಮಾಡುವಂಥದ್ದು. ಜೊತೆಗೆ ವಿಶೇಷವಾಗಿ ಏನಂತಂದರೆ ಈ ದ್ವಿದಳ ಧಾನ್ಯಗಳು ಅಂತ ಬರ್ತವೆ. ಆ ದ್ವಿದಳ ಧಾನ್ಯಗಳನ್ನು ಯಾರಿಗೆ ಅನಾರೋಗ್ಯವಾಗಿರುತ್ತಾರೋ ಅವರು ಹಾಗೇನೆ ರಾ ಫುಡ್ಡು ಆ ದ್ವಿದಳ ಧಾನ್ಯವನ್ನು ತಿಂತಕ್ಕಂತಹದ್ದು. ಫಾರ್ ಎಕ್ಸಾಂಪಲ್ ಕಡಲೆ ಬೀಜ, ಹಸಿ ಹಸಿ ಕಡಲೆ ಬೀಜ, ಆಮೇಲೆ ಜೋಳ ಹಸಿಯಾಗಿರ್ತಕ್ಕ ತಿನ್ನುವಂಥದ್ದು, ಈ ತರಹದ್ದನ್ನೇ ನೀವು ತಿಂತಕ್ಕಂಥದ್ದು ಹೆಚ್ಚಿಗೆ. ಜೊತೆಗೆ ಸೂರ್ಯನ ಅಷ್ಟೋತ್ತರ ಹೇಳ್ಕೊಳ್ತಕ್ಕಂಥದ್ದು. ಇನ್ನು ಹತ್ತನೇ ಭಾನುವಾರ ನೀವು ಬೂದು ಕುಂಬಳಕಾಯಿಯನ್ನು ಇಳಿ ತೆಗೆದುಬಿಟ್ಟು ಮನೆ ಮುಂದ್ಗಡೆ ಹೊಡೆಯುವಂಥದ್ದು, ಸಿಹಿ ಕುಂಬಳಕಾಯಿಯನ್ನು ಊಟ ಮಾಡ್ತಕ್ಕಂತಹದ್ದರಿಂದ. ಆಮೇಲೆ ಯಾರಾದರೂ ಕೂಡ ಸುಮಂಗಲಿಯರ ಕೈಯಲ್ಲಿ ನೀವೊಂದು ದೃಷ್ಟಿಗೆ ಕುಂಕುಮದಿಂದ ಇಳಿ ತೆಗಿತಾರಲ್ಲ, ಆ ಕುಂಕುಮದ ನೀರು ಅಂತ ಅದನ್ನು ಇಳಿ ತೆಗೆದು ಬಿಟ್ಟು ಆ ನೀರನ್ನು ಎಲ್ಲಿ ಹಾಕಬೇಕು ಅಂತಂದರೆ ಸೂ ಸಂಪೂರ್ಣವಾಗಿ ಇಳಿ ತೆಗೆದು ಬಿಟ್ಟು ಒಂದು ಕವರಲ್ಲೋ ಒಂದು ಡಬ್ಬಿಯಲ್ಲೋ ಹಾಕಿಬಿಟ್ಟು ಬಿದಿರು ಪೊದೆ ಎಲ್ಲಿರುತ್ತೆ ಆ ಬಿದಿರು ಪೊದೆಯಲ್ಲಿ ಆ ಡಬ್ಬಿಯನ್ನು ಸಂಪೂರ್ಣವಾಗಿ ಮುಚ್ಚಿಬಿಡಬೇಕು ಮಣ್ಣಾಕಿ. ಇಲ್ಲಿ ನಿಮ್ಮದಾಗಿರ್ತಕ್ಕಂಥ ಒಂದು ಗುಟ್ಟು ಅಡಗಿರ್ತಕ್ಕಂತಹದ್ದು ಜಾತಕ ರೀತಿಯ ಕಂಡುಕೊಳ್ತೀರಿ ಎಲ್ಲಿದೆ ಅಂತ, ಯಾರು ಬೇಕಾದ್ರೆ ನಿಮಗೆ ಹೇಳ್ತಾರೆ. ಆದರೆ ಪರಿಹಾರವನ್ನು ಮಾಡ್ಕೊಳ್ಳಬೇಕಾದ್ರೆ ವಿಫಲರಾಗ್ಬಿಡ್ತೀರಿ. ಅಲ್ಲಿ ಸಫಲತೆಯನ್ನು ಕಾಣಬೇಕಾದ್ರೆ ಹತ್ತು ಭಾನುವಾರ ಮಾತ್ರ ನೀವು ಮಿಸ್ ಇಲ್ಲದೆ ಮಾಡ್ಕೊಳ್ತೀರಿ. ಆಮೇಲೆ ನೋಡಿ, ಒಂದು ಭಾನುವಾರದಿಂದ ಮತ್ತೊಂದು ಭಾನುವಾರಕ್ಕೆ ನೀವು ಪರೀಕ್ಷೆ ಮಾಡ್ತಾ ಬನ್ನಿ, ನೀವು ಪೂರ್ಣವಾಗಿ ದಿನೇ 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 ಚೇತರಿಸ್ಕೊಳ್ತಾ ಇರ್ತೀರಿ, ಆರೋಗ್ಯದ ಭಾಗ್ಯದ ಕಡೆ ನೀವು ನಡೀತಾ ಇರ್ತೀರಿ.
ಖಂಡಿತ ಗುರುಗಳೆಲ್ಲೋ ಒಂದು ಕಡೆ ಅನಾರೋಗ್ಯದಿಂದ ಬಳಲ್ತಾ ಇರೋರು ಆರೋಗ್ಯಕರವಾಗಿರುವಂತಹ ಜೀವನವನ್ನ ಸಾಗಿಸ್ಬೇಕು ಇನ್ ಮುಂದಕ್ಕೆ ಅಂದ್ರು ಅಂತಂದ್ರೆ ಈ ಹತ್ತು ಭಾನುವಾರಗಳು ಎಷ್ಟು ಪ್ರಾಮುಖ್ಯ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ನಿಮಗೆ ಗೊತ್ತಿರೋರು ಅಥವಾ ನಿಮ್ಮ ಕುಟುಂಬದಲ್ಲಿ ಈ ರೀತಿಯಾಗಿರುವಂತಹ ಅನಾರೋಗ್ಯದ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ಕಾಡ್ತಾ ಇದೆ, ಹಲವಾರು ರೀತಿಯಾಗಿರುವಂತಹ ಆರೋಗ್ಯದ ತೊಂದರೆಗಳಲ್ಲಿ ಅವ್ರು ಹೊರಗಾಗಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಗುರುಗಳು ತಿಳಿಸಿರುವಂತ ಈ ಒಂದು ರೆಮಿಡಿನ ಫಾಲೋ ಮಾಡಿ ಆದಷ್ಟು ಬೇಗ ಆರೋಗ್ಯಕರವಾಗಿರುವಂಥ ಜೀವನ ಸಾಧಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.